ನೀವು ಸ್ವಾಮಿ ವಿವೇಕಾನಂದರ ಹೆಸರು ಕೇಳಿರ್ಬೇಕಲ್ಲ? ಅವರ ಗುರುಗಳಾದ ರಾಮಕೃಷ್ಣರು ಸಮಾಧಿ ಪಡೆದ ನಂತರ ತಮ್ಮ ಗುರುಗಳ ಸಂದೇಶನ ಪಾಶ್ಚಿಮಾತ್ಯ ದೇಶಗಳಲ್ಲಿ ಪ್ರಸಾರ ಮಾಡೋಕ್ಕೆ ಇಷ್ಟಪಟ್ಟರು. ಹೊರಡಕ್ಕೆ ತಯಾರಾಗಿ ಹೋಗೋ ಮುಂಚೆ ತಮ್ಮ ಗುರು ರಾಮಕೃಷ್ಣರ ಪತ್ನಿ ಶಾರದಾ ದೇವಿಯವರ ಒಪ್ಪಿಗೆ ಪಡೆಯೋಕೆ ಹೋದರು. ಮಾತೆ ಹೇಳಿದ್ರು, ನರೇನ್, ಆ ಚಾಕುನ ಕೊಡ್ತೀಯಾ? ಮಾತೆ ಹೇಳಿದ್ರು, ನೀನು ಚಾಕುನ ಹೇಗೆ ಕೊಡ್ತೀಯಾ ಅಂತ ನೋಡಬೇಕಿತ್ತು. ಗುರುಗಳ ಸಂದೇಶನ ಪ್ರಸಾರ ಮಾಡೋಕ್ಕೆ ನೀನು ಹೋಗಬಹುದು. ಆಧ್ಯಾತ್ಮಿಕವಾಗಿರೋದು ಅಂದರೆ ಸೌಮ್ಯವಾಗಿನೂ ಇರೋದು ಅಂತ ಯಾವಾಗಲೂ ತಿಳ್ಕೊತಾರೆ. ದುರದೃಷ್ಟವಶಾತ್ ಸೌಮ್ಯವಾಗಿರೋದು ಅಂದರೆ
Has always been misunderstood, misinterpreted.
ಮೃದುವಾಗಿರೋದು ಅಥವಾ ದುರ್ಬಲವಾಗಿರೋದು ಅಂತ ತಪ್ಪಾದ ಅರ್ಥ ಇದೆ. ದುರ್ಬಲರು ತಮ್ಮ ಇಷ್ಟದಿಂದ ಸೌಮ್ಯವಾಗಿರೋಲ್ಲ. ಅವರು ಬಲವಾದ ಹೆಜ್ಜೆ ಇಡಕ್ಕೆ ಅಸಮರ್ಥವಾದ ಕಾರಣ ಸೌಮ್ಯವಾಗಿರ್ತಾರೆ.
Gentleness is of value only when it's by choice.
ಸೌಮ್ಯತೆಗೆ ಬೆಲೆ ಇರೋದು ಅದು ಆಯ್ಕೆಯಿಂದ ಇದ್ರೆ ಮಾತ್ರ. ನಿಮಗೆ ಉಗ್ರವಾಗಿ ಇರಕ್ಕೆ ಸಾಧ್ಯ ಇದ್ದು ಶಾಂತವಾಗಿರೋದನ್ನು ಆರಿಸಿಕೊಂಡ್ರೆ ಅದಕ್ಕೆ ಹೆಚ್ಚಿನ ಬೆಲೆ. ನಿಮಗೆ ಉಗ್ರವಾಗಿರೋದಕ್ಕೆ ಸಾಧ್ಯ ಇಲ್ಲ, ಹಾಗಾಗಿ ನೀವು ಸೌಮ್ಯವಾಗಿದ್ದೀರಾ, ಅದಕ್ಕೇನು ಹೆಚ್ಚಿನ ಬೆಲೆ ಇಲ್ಲ. ಯಾಕಂದರೆ ಅದು ನಿಮ್ಮ ಅಸಮರ್ಥತೆಯಿಂದ ಬಂದಿದೆ. ಇವತ್ತು ಒಬ್ಬರು ನನ್ನನ್ನು ಕೇಳ್ತಾ ಇದ್ರು, ಸದ್ಗುರು, ಭಾರತದಲ್ಲಿರೋ ಎಲ್ಲ ದೇವಿಯರ ಕೈಯಲ್ಲಿ ಯಾವಾಗಲೂ ಆಯುಧಗಳು ಯಾಕೆ ಇರುತ್ತೆ? ಆದರೆ ನಮ್ಮ ಭೈರವಿಗೆ ಕಣ್ಣಿವೆ, ಅವಳ ಕೈಯಲ್ಲಿ ಯಾವುದೇ ಆಯುಧಗಳಿಲ್ಲ. ಯಾಕೆ? 10 ಕೈಗಳಿದೆ, ಯಾವುದೇ ಆಯುಧಗಳಿಲ್ಲ. ಅವಳು ಹಿಂಸೆಯ ಕಾರ್ಯ ಮುಗಿಸಿ ಆಗಿದೆ. ಮಹಿಷಾಸುರನನ್ನು ಆಗಲೇ ನಿಗ್ರಹಿಸಿ ಆಗಿದೆ.
Already conquered
ಕ್ರೂರವಾಗಿ ನಿರ್ವಹಿಸಬೇಕಾದದ್ದನ್ನ ಮಾಡಿ ಆಗಿದೆ. ಮೃಗವನ್ನ ಕೊಂದಾಗಿದೆ. ಈಗ ಶಸ್ತ್ರಗಳ ಅವಶ್ಯಕತೆ ಇಲ್ಲ. ಹೀಗಾಗಿ ಎಲ್ಲ ಕೈಗಳು ಖಾಲಿ. ಹಾಗಾಗಿ ನಿಮ್ಮನ್ನ ಈ ಸ್ಥಿತಿಗೆ ತಂದುಕೊಳ್ಳೋದಕ್ಕೆ ತೀವ್ರತೆ ಇರಬೇಕು, ಆದರೆ ಹಿಂಸಾತ್ಮಕವಾಗಲ್ಲ. ಅವಳು ವಿಜಯ ಪಡೆದ ಮೇಲೆ ತೀವ್ರವಾಗಿದ್ದಾಳೆ. ಅವಳ ಶಕ್ತಿಲಿ ತೀವ್ರತೆ ಇದೆ. ಅವಳು ತನ್ನ ಭಾವಪರವಶತೆಯಲ್ಲಿ ತೀವ್ರವಾಗಿದ್ದಾಳೆ. ಆದರೆ ಅವಳ ತೀವ್ರತೆ ಹಿಂಸೆ ಅಲ್ಲ. ಅವಳು ಅದಕ್ಕೆ ಅಸಮರ್ಥಳು ಅಂತಲ್ಲ. ಅದರ ಉಪಯೋಗ ಮುಗ್ದು ಹೋಗಿದೆ. ಕ್ರಿಯೆಯ ವಿಕಾಸದಲ್ಲಿ ನೀವು ಕ್ರಿಯೆಯ ವಿಕಾಸನ ಗಮನಿಸಿದರೆ ಕ್ರಿಯೆಯ ಪ್ರಾರಂಭಿಕ ಹಂತ ಯಾವಾಗಲೂ ಹಿಂಸಾತ್ಮಕವಾಗಿರುತ್ತೆ. ನೀವು ಅದರಲ್ಲಿ ಪರಿಣತರಾಗ್ತಾ ಹೋದ ಹಾಗೆ ನಿಮ್ಮ ಕ್ರಿಯೆಯಲ್ಲಿರೋ ಒರಟುತನ ಹೋಗುತ್ತೆ ಮತ್ತು ಕ್ರಿಯೆ ನಯವಾಗ್ತಾ ಹೋಗಿ ಕೊನೆಗೆ ಅದರಲ್ಲಿ ಹಿಂಸೆಯ ಅಂಶ ಇರೋದಿಲ್ಲ. ಹೊಸದಾಗಿ ಕತ್ತಿಯುದ್ಧಕ್ಕೆ ಹೋಗುವವನು ಹಾ ಅಂತ ಹೋಗ್ತಾನೆ.
Only somebody who is new goes, ah, like this.
ಒಬ್ಬ ನಿಪುಣ ಖಡ್ಗಾನ ಸುಮ್ಮನೆ ಬೀಸ್ತಾನೆ, ಅಷ್ಟೇ, ಕೆಲಸ ಆಗೋಯ್ತು. ಅವನ ಕ್ರಿಯೆಯಲ್ಲಿ ಹಿಂಸೆ ಇಲ್ಲ. ಹಾಗಾಗಿ ಕ್ರಿಯೆಯ ವಿಕಾಸದಲ್ಲಿ ಅವಳು ಹಿಂಸೆನ ದಾಟಿದಾಳೆ. ತೀವ್ರತೆ ಇನ್ನೂ ಇದೆ, ಆದರೆ ಅದು ವಿಜಯದಲ್ಲಿ, ಶಕ್ತಿಲಿ, ಭಾವಪರವಶತೆಯಲ್ಲಿ, ಆದರೆ ಹಿಂಸಾತ್ಮಕವಾಗಿ ಅಲ್ಲ. ಆ ತರಹ ಬೇಕಾದಷ್ಟು ಸಂಕೇತಗಳಿವೆ. ಇಲ್ಲಿ ನೀವು ಕಣ್ಣು ಬಿಟ್ಟು ನೋಡಬೇಕಷ್ಟೆ. ಅಲ್ಲಿ ತೀವ್ರತೆ ಇದೆ, ಆದರೆ ಹಿಂಸೆ ಇಲ್ಲ. ಇದು ಸರಿ ತಪ್ಪುಗಳ ಪ್ರಶ್ನೆಯಲ್ಲ. ಇದು ಜೀವನನ ಒರಟಾದ ರೀತಿಯಲ್ಲಿ ನಡೆಸೋ ವಿಧಾನ ಅಷ್ಟೇ. ನೀವು ಹಿಂಸೆನ ತಪ್ಪು ಅಂದರೆ ನೀವು ನಿಮ್ಮದೇ ಒಂದು ಭಾಗನ ನಿರಾಕರಿಸೋ ಸ್ಥಿತಿನ ಮುಟ್ತೀರಿ. ನೀವು ಅದನ್ನು ತೊಡೆದು ಹಾಕಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಅದು ಹೋಗೋದಿಲ್ಲ. ಅದು ಬೇರೆ ಯಾವ್ಯಾವುದೋ ರೂಪದಿಂದ ಹೊರಗೆ ಬರುತ್ತೆ. ಬೀದಿಲಿ ಶಾಂತವಾಗಿರೋ ಜನ ಮನೇಲಿ ಹಿಂಸಾತ್ಮಕರಾಗಿರ್ತಾರೆ. ದೈಹಿಕ ಹಿಂಸೆ ಕೊಡೋ ಸಾಮರ್ಥ್ಯ ಇಲ್ದಿದ್ರೆ ಮಾತಲ್ಲಿ ಹಿಂಸಾತ್ಮಕವಾಗಿರ್ತಾರೆ. ಅನೇಕ ರೀತಿಯಲ್ಲಿ ಅವರು ವಿಚಾರ ಭಾವನೆಗಳಲ್ಲಿ ಹಿಂಸಾತ್ಮಕವಾಗಿರ್ತಾರೆ.
ಹಾಗಾಗಿ ಹಿಂಸೆನ ತಿರಸ್ಕರಿಸೋದ್ರಿಂದ ಪ್ರಯೋಜನ ಇಲ್ಲ. ಹಿಂಸೆನ ಸೂಕ್ಷ್ಮವಾದ ಕ್ರಿಯೆಯನ್ನಾಗಿ ರೂಪಿಸಬಹುದು. ಅವಶ್ಯಕತೆ ಇರುವುದು ಹಿಂಸೆಯಲ್ಲ, ಅವಶ್ಯಕವಾಗಿರುವುದು ತೀವ್ರತೆ. ತೀವ್ರತೆಯ ಅವಶ್ಯಕತೆ ಯಾವಾಗಲೂ ಪ್ರತಿಯೊಬ್ಬ ಮನುಷ್ಯರಲ್ಲೂ ಇರುತ್ತೆ. ನೀವು ತೀವ್ರತೆಯ ಅವಶ್ಯಕತೆಯನ್ನು ಪರಿಷ್ಕರಣೆ ಮಾಡ್ತಾ ಹೋಗದಿದ್ರೆ ಮತ್ತು ಅನುಭವಿಸ್ತಾ ಹೋಗದಿದ್ರೆ, ಸುಮ್ಮನೆ ಧ್ಯಾನದಲ್ಲೋ ಅಥವಾ ಭಕ್ತಿಲೋ ಅಥವಾ ಪ್ರೀತಿಲೋ ಅಥವಾ ಶುದ್ಧ ಕ್ರಿಯೆಯಲ್ಲೋ ನಿಮಗೆ ಈ ಪರಿಷ್ಕರಣೆ ಸಾಧ್ಯ ಆಗದಿದ್ರೆ ಮತ್ತು ತೀವ್ರತೆ ಇನ್ನೂ ಇದ್ದರೆ ನಿಮ್ಮಿಂದ ಹಿಂಸೆ ಹಲವಾರು ವಿಧಗಳಲ್ಲಿ ಸ್ಫೋಟಗೊಳ್ಳುತ್ತೆ. ದೈಹಿಕವಾಗಿ ಹೊಡೆದಾಟಕ್ಕಿಳಿಯೋ ಧೈರ್ಯ ನಿಮ್ಮಲ್ಲಿ ಇರದೇ ಇರಬಹುದು, ಆದರೆ ಬೇರೆ ಯಾವ ಯಾವುದೋ ರೀತಿಯಲ್ಲಿ ಸಂಭವಿಸುತ್ತೆ ಮತ್ತು ಜೀವನ ವಿಕೃತ ರೂಪ ತಾಳುತ್ತೆ. ನಿಮ್ಮ ಜೀವನದ ಪ್ರತಿಯೊಂದು ಕ್ಷೇತ್ರನ ಅದು ಪ್ರವೇಶ ಮಾಡುತ್ತೆ. ನೀವು ವಸ್ತುಗಳನ್ನು ತೆಗೆದುಕೊಳ್ಳೋದು, ಇಟ್ಕೊಳ್ಳೋ ರೀತಿಯಿಂದ ನಿಮ್ಮದು ಸೌಮ್ಯ ಸ್ವಭಾವನೋ ಉಗ್ರ ಸ್ವಭಾವನೋ ಅಂತ ತಿಳ್ಕೋಬಹುದು. ಒಂದು ಸುಂದರವಾದ ಘಟನೆ ಇದೆ. ಇದ್ರ ಬಗ್ಗೆ ನಾನು ನಿಮಗೆ ಹಲವಾರು ಬಾರಿ ಹೇಳಿರಬೇಕು. ನೀವು ಸ್ವಾಮಿ ವಿವೇಕಾನಂದರ ಹೆಸರು ಕೇಳಿರ್ಬೇಕಲ್ಲ? ಅವರ ಗುರುಗಳಾದ ರಾಮಕೃಷ್ಣರು ಸಮಾಧಿ ಪಡೆದ ನಂತರ ತಮ್ಮ ಗುರುಗಳ ಸಂದೇಶನ ಪಾಶ್ಚಿಮಾತ್ಯ ದೇಶಗಳಲ್ಲಿ ಪ್ರಸಾರ ಮಾಡೋಕ್ಕೆ ಇಷ್ಟಪಟ್ಟರು. ಹಾಗಾಗಿ ಹೊರಡಕ್ಕೆ ತಯಾರಾಗಿ ಹೋಗೋ ಮುಂಚೆ ತಮ್ಮ ಗುರು ರಾಮಕೃಷ್ಣರ ಪತ್ನಿ ಶಾರದಾ ದೇವಿಯವರ ಒಪ್ಪಿಗೆ ಪಡೆಯೋಕೆ ಹೋದರು. ಶಾರದಾ ದೇವಿಯವರು ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ತಾ ಇದ್ರು. ನರೇನ್ ಅಲ್ಲಿ ಹೋಗಿ ತಾವು ಬಂದ ಕಾರಣನ ಹೇಳಿದಾಗ ಮಾತೆಯವರು ತಾವು ಮಾಡೋ ಕೆಲಸದಲ್ಲಿ ನಿರತರಾಗಿದ್ದರು. ತಲೆ ಎತ್ತಿ ನೋಡದೆ ಅವರು ಹೇಳಿದ್ದನ್ನು ಕೇಳಿದರು. ಅವರು ಹೇಳಿದರು, ನಾನು ಪಾಶ್ಚಿಮಾತ್ಯ ದೇಶಗಳಿಗೆ ಹೋಗಿ ನಮ್ಮ ಗುರುಗಳ ಸಂದೇಶನ ಪ್ರಸಾರ ಮಾಡೋಕ್ಕೆ ಇಷ್ಟಪಡ್ತೇನೆ, ನಾನು ಹೋಗಬಹುದೇ? ತಲೆ ಎತ್ತದೆ ಮಾಡ್ತಿರೋ ಕೆಲಸನ ಮುಂದುವರಿಸ್ತಾ ಮಾತೆ ಹೇಳಿದರು, ನರೇನ್, ಆ ಚಾಕುನ ಕೊಡ್ತೀಯಾ? ಅವರು ಚಾಕುನ ಎತ್ತಿ ಕೊಟ್ರು. ಅವರು ಒಂದು ನಿರ್ದಿಷ್ಟ ರೀತಿ ವ್ಯಕ್ತಿ ಆದ್ರಿಂದ ಒಂದು ನಿರ್ದಿಷ್ಟ ರೀತಿಲಿ ಕೊಟ್ಟರು. ಈ ತರಹ ಅಲ್ಲ, ಒಂದು ನಿರ್ದಿಷ್ಟ ರೀತಿಲಿ ಕೊಟ್ಟರು. ಮಾತೆಯವರು ಚಾಕು ತಗೊಂಡು ಪಕ್ಕದಲ್ಲಿಟ್ಟು ಹೇಳಿದರು, ನೀನು ಹೋಗಬಹುದು. ವಿವೇಕಾನಂದರು ಕೇಳಿದರು, ಆದರೆ ನೀವು ಕತ್ತಿನ ಯಾಕೆ ಕೇಳಿದ್ರಿ? ಹೆಚ್ಚೋದಕ್ಕೆ ತರಕಾರಿ ಏನೂ ಇಲ್ಲ, ಆಗ್ಲೇ ಎಲ್ಲ ಪಾತ್ರೆಯಲ್ಲಿದೆ, ಒಲೆ ಮೇಲೆ ಬೇಕೆ ಇಟ್ಟಿದ್ದೀರಿ, ಮತ್ತೇಕೆ ಚಾಕು ಕೇಳಿದ್ರಿ? ಚಾಕು ಅವಶ್ಯಕತೆನೇ ಇರಲಿಲ್ಲ, ಆದರೂ ಯಾಕೆ ಕೇಳಿದ್ರಿ? ಮಾತೆ ಹೇಳಿದರು, ನೀನು ಚಾಕುನ ಹೇಗೆ ಕೊಡ್ತೀಯಾ ಅಂತ ನೋಡಬೇಕಿತ್ತು. ಗುರುಗಳ ಸಂದೇಶನ ಪ್ರಸಾರ ಮಾಡೋಕ್ಕೆ ನೀನು ಹೋಗಬಹುದು.
ಹೀಗಾಗಿ ಸೌಮ್ಯತೆ ಇರೋದು ಇಲ್ಲಿ. ಬೇರೆಯವರು ನೋಡ್ತಿದ್ದಾರೆ ಅಂತಲ್ಲ, ಬೇರೆಯವರು ಪರಿಶೀಲನೆ ಮಾಡ್ತಿದ್ದಾರೆ ಅಂತಲ್ಲ, ನೀವು ಚಲಿಸೋ ರೀತಿ, ನೀವು ಭೂಮಿ ಮೇಲೆ ಹೇಗೆ ಹೆಜ್ಜೆ ಹಾಕ್ತೀರಿ, ಉಸಿರಾಡೋ ರೀತಿ, ಕುಳಿತುಕೊಳ್ಳೋ ರೀತಿ, ನಿಂತುಕೊಳ್ಳೋ ರೀತಿ, ನೀವು ಬೇರೆಯವರನ್ನು ನೋಡೋ ರೀತಿ, ಇವುಗಳಲ್ಲೆಲ್ಲ ನಿಮ್ಮ ಕ್ರಿಯೆನ ನೀವು ಪರಿಷ್ಕರಣೆ ಮಾಡ್ತಾ ಹೋಗಬೇಕು. ನಾನಿಲ್ಲಿ ಗಮನ ಕೊಡೋದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಇಲ್ಲ, ಎಲ್ಲದರ ಬಗ್ಗೆ ಗಮನ ಇರೋದಲ್ಲ. ನಾನು ಮಾತಾಡ್ತಾ ಇರೋದು ನಿಮ್ಮ ದೈಹಿಕ ಚಲನೆ ಮತ್ತು ನಿಮ್ಮ ಮಾತುಗಳನ್ನು ಪರಿಷ್ಕರಣೆ ಮಾಡೋದ್ರ ಬಗ್ಗೆ. ಇದರಿಂದ ನಿಧಾನವಾಗಿ ನಿಮ್ಮ ಮಾನಸಿಕ ಕ್ರಿಯೆ, ಭಾವನಾ ಕ್ರಿಯೆಗಳನ್ನು ಕೂಡ ಪರಿಷ್ಕರಿಸಬಹುದು. ನಿಮ್ಮ ಕೈಗಳನ್ನು, ಕಾಲ್ಗಳನ್ನು ಸ್ವಲ್ಪ ನಯವಾಗಿ ಚಲಿಸಿ. ಈ ಪರಿಷ್ಕರಣೆ ಸಾಧ್ಯವಾಗೋದು ಒಂದೋ ನೀವು ಧ್ಯಾನಸ್ಥರಾಗೋದ್ರಿಂದ ಅಥವಾ ನೀವು ಪ್ರಜ್ಞಾಪೂರ್ವಕವಾಗಿ ಪರಿಷ್ಕರಿಸಬಹುದು. ಇದರಿಂದ ನೀವು ಧ್ಯಾನ ಸ್ಥಿತಿಯ ಕಡೆ ಸಾಗ್ತೀರಿ. ಎರಡೂ ತುದಿಯಿಂದ ಪ್ರಾರಂಭ ಮಾಡೋದು ಒಳ್ಳೆಯದು. ನೀವು ಗುರಿ ತಲುಪಬೇಕಿದ್ರೆ ಸಾಧ್ಯವಿರೋ ಎಲ್ಲ ತುದಿಯಿಂದಲೂ ಪ್ರಾರಂಭ ಮಾಡೋದು ಒಳ್ಳೆಯದು. ಯಾಕಂದರೆ ನೀವು ಶೀಘ್ರವಾಗಿ ಗುರಿ ತಲುಪ್ತೀರಿ. ನೀವು ಮೇಣದ ಬತ್ತಿನ ಶೀಘ್ರವಾಗಿ ಉರಿಸಬೇಕಂದ್ರೆ ಎರಡೂ ಕಡೆಯಿಂದ ಉರಿಸ್ತೀರಿ ಅಲ್ವಾ? ಒಂದೇ ಬದಿಯಿಂದ ಉರಿಸಿದರೆ ಅದು ಮುಗಿಯೋದಕ್ಕೆ ಒಂದು ಜೀವಮಾನನೇ ಬೇಕಾದೀತು. ನೀವು ಕನಿಷ್ಠ ಅರ್ಧ ಜೀವಮಾನನ ಧ್ಯಾನದ ಸ್ಥಿತಿಲಿ ಆನಂದಿಸೋದಕ್ಕೆ ಬಯಸಿದರೆ ನೀವು ಅದನ್ನು ಎರಡೂ ಕಡೆಯಿಂದ ಉರಿಸಬೇಕು. ನೀವು ಧ್ಯಾನ ಮಾಡ್ತಿರಬಹುದು, ಆದರೂ ನಿಮ್ಮ ದೇಹದ ಚಲನವಲನಗಳನ್ನು ಪ್ರಜ್ಞಾಪೂರ್ವಕವಾಗಿ ಪರಿಷ್ಕರಿಸ್ತಾ ಹೋಗಿ. ಕೈಗಳನ್ನು ಚಲಿಸೋ ರೀತಿ, ನಿಮ್ಮ ದೇಹನ ಚಲಿಸೋ ರೀತಿ, ನಿಮ್ಮ ಉಸಿರಾಟ, ನಿಮ್ಮ ಶಬ್ದಗಳನ್ನು ಪ್ರಜ್ಞಾಪೂರ್ವಕವಾಗಿ ಮಾಡಿ. ಇದು ಆಡಂಬರ ಮಾಡೋದರ ಬಗ್ಗೆ ಅಲ್ಲ, ಇದು ಪ್ರಜ್ಞಾಪೂರ್ವಕರಾಗೋದರ ಬಗ್ಗೆ.